ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ.
ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ,
ಅವರ ಅಪ್ಪನಂತೆ ಕಾನೂನು, ಅವರ ಅಪ್ಪನಂತೆ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ದಲಿತ ವಿರೋಧಿ ಮುನಿರತ್ನ ನಾಯ್ಡು ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಮುನಿರತ್ನ ನಾಯ್ಡು ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ದಲಿತ ವಿರೋಧಿ ಮುನಿರತ್ನ ನಾಯ್ಡು ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ದಲಿತ ವಿರೋಧಿ ಶಾಸಕರು ಮುನಿರತ್ನ ನಾಯ್ಡು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಮುನಿರತ್ನ ನಾಯ್ಡು ಹೇಳಿ ಧಿಕ್ಕಾರ.
ಕಾನೂನಂತೆ ಕಾನೂನು,
ಅವರ ಅಪ್ಪನಂತೆ ಕಾನೂನು.
ಆರ್ ಆರ್ ಶಾಸಕರು
ದಲಿತ ವಿರೋಧಿ ಮುನಿರತ್ನ ನಾಯ್ಡು ಹೇಳಿ ಧಿಕ್ಕಾರ, ಅವನ ಅಟ್ಟಾಸ ಕೇಳಿ ಧಿಕ್ಕಾರ, ಅವನ ಅಹಂಕಾರ ಕೇಳಿ ಧಿಕ್ಕಾರ. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಇವತ್ತೇನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ಈ ಒಂದು ಸಾಂಕೇತಿಕ ಹೋರಾಟ ಮಾಡುವ ಉದ್ದೇಶ ಏನಂದ್ರೆ, ನಿನ್ನೆ ಬೆಳಗ್ಗೆ ಏನು ಆರ್ ಆರ್ ನಗರದ ಶಾಸಕ ಮುನಿರತ್ನ ನಾಯ್ಡು ಎಂಬ ಕೋಟೊಟ್ಟಿ ಶಾಸಕ ಏನು ಬಿ ಬಿ ಎಂ ಪಿ ಗುತ್ತಿಗೆದಾರರ ಜೊತೆ ಮಾತನಾಡುವಾಗ ಏನು ದಲಿತರನ್ನ ನಿಂದಿಸಿ ದಲಿತರ ಬಗ್ಗೆ ಅಸಹ್ಯವಾಗಿ ಮಾತಾಡಿರ್ತಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತ ಹೋರಾಟಗಳು ನಡೀತೈತೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ಏನು ಮುನಿರತ್ನ ನಾಯ್ಡು ವಿರುದ್ಧ ಅಟ್ರಾಸಿಟಿ ಕೇಸ್ ದಾಖಲು ಮಾಡಬೇಕು, ಜೊತೆಗೆ ಅವ್ರನ್ನ ಬಂಧಿಸಬೇಕು. ಮುನಿರತ್ನ ನಾಯ್ಡುರವರೇ, ತಾವು ಅರ್ಥ ಮಾಡ್ಕೋಬೇಕಾಗಿದೆ, ಆರ್ ಆರ್ ಕ್ಷೇತ್ರದಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ದಲಿತರು ಮತಗಳನ್ನ ಪಡೆದುಕೊಂಡು ತಾವು ಶಾಸಕರಾಗಿದ್ದಾರಾ. ತಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಲ್ಲಿ ಶಾಸಕರಾಗಿದ್ರು ಕೂಡ ಇವತ್ತೇನು ದಲಿತರ ಬಗ್ಗೆ ಅಸಹ್ಯವಾಗಿ ಮಾತಾಡ್ತೀರಾ ಅಂದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಅನ್ಸುತ್ತೆ ಬಂಧುಗಳೇ. ಈ ಒಂದು ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಏನು ಅಧಿಕಾರಕ್ಕೆ ಬೇಕು ಅಂದ್ರೆ ದಲಿತರು ಬೇಕಾಗುತ್ತೆ. ಆದರೆ ಫೋನಲ್ಲಿ ಅಸಹ್ಯವಾಗಿ ದಲಿತರ ಬಗ್ಗೆ ಇಷ್ಟು ನೀಚವಾಗಿ ಮಾತಾಡ್ತಾರೆ ಅಂದ್ರೆ ಬಹುಶಃ ಅವರಿಗೆ ಶಾಸಕರಾಗೋದಕ್ಕೆ ನಾಲಾಯಕು. ಅವ್ರನ್ನ ಕೂಡಲೇ ರಾಜ್ಯಪಾಲರು ಶಾಸಕ ಸ್ಥಾನದಿಂದ ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಒತ್ತಾಯ ಮಾಡುತ್ತೆ. ಏನು ಇದೆ ಅವ್ರನ್ನ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲೆ ಮಾಡಿದ್ದೆ ಆಗಲ್ಲಿ ಇಡೀ ರಾಜ್ಯಾದ್ಯಂತ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತೆ. ಯಾಕಂದ್ರೆ ಕೂಡಲೇ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು ಮಾಡಬೇಕು, ಜೊತೆಗೆ ಅವ್ರನ್ನ ಬಂಧಿಸುವ ಕೆಲಸ ಏನು ಮುಖ್ಯಮಂತ್ರಿಗಳು ಮಾಡಲೇಬೇಕಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಒತ್ತಾಯ ಮಾಡುತ್ತೆ. ಯಾಕಂದ್ರೆ ಬಹುಶಃ ಏನು ರಾಜ್ಯದಲ್ಲಿ ದಲಿತರ ಮೇಲೆ ಪದೇ ಪದೇ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿರ್ಬೋದು, ದಲಿತರ ಮೇಲೆ ದೌರ್ಜನ್ಯಗಳು, ಅಟ್ರಾಸಿಟಿ ಪ್ರಕರಣಗಳು ಜಾಸ್ತಿನೇ ಆಗ್ತೈತೆ. ಎಲ್ಲ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಏನು ಸರ್ಕಾರಗಳು ವಿಫಲರಾಗಿದ್ದಾರೆ. ಒಂದು ಕಡೆ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಪೊಲೀಸ್ ಇಲಾಖೆ ಹೋಗ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಪೊಲೀಸನ್ನು ಕೂಡ ಏನು ಸರ್ಕಾರಗಳು ಅಡ್ಡಗಟ್ಟಿ ಅವ್ರನ್ನ ಸ್ವಂತ ಕೆಲಸಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾನು ಹೇಳ್ತಾ ಇದ್ದೀನಿ, ಮುನಿರತ್ನ ನಾಯ್ಡು ಈ ಶಾಸಕ ಸ್ಥಾನದಿಂದ ಕೂಡಲೇ ರಾಜ್ಯಪಾಲ ರದ್ದು ಮಾಡಬೇಕು. ಏನಾದರೂ ಒಂದು ವೇಳೆ ಅವರ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲೆ ಮಾಡಿದೆ ಆದಲ್ಲಿ ನಮ್ಮ ಸಂಘಟನೆಯಿಂದ ಬೃಹತ್ ಮಟ್ಟದ ಹೋರಾಟವನ್ನು ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಭೀಮವಾದ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಪತ್ರಿಕೆ ವರದಿಗಾರರಿಗೆ ಒಂದು ಮನವಿ ಏನಂದರೆ, ಈ ಅಂಬೇಡ್ಕರ್ ಅವರ ವಿರೋಧವಾಗಿ ಮಾತಾಡಿರ್ತಕ್ಕಂಥ B B M P R R ನಗರ ಶಾಸಕ ಮುನಿರತ್ನ ನಾಯ್ಡು ಅಂತಕ್ಕಂಥವನು ಅವಿವೇಕಿಯಾಗಿ ವಿವೇಚನೆ ಇಲ್ಲದೆ ಏನೇನೋ ಮಾತುಗಳನ್ನು ಅಲ್ಲದೆ ಬಾಯಿಗೆ ಬಂದಂಗೆಲ್ಲ ಮಾತಾಡಿ ನಿಂದನೆ ಮಾಡಿರ್ತಾನೆ, ಜಾತಿ ನಿಂದನೆ ಮಾಡಿರ್ತಕ್ಕಂಥ ಇಂಥ ಕಿಡಿಗೇಡಿಗಳನ್ನ ಬಂಧಿಸಬೇಕು. ಈತನು ಜನಸಾಮಾನ್ಯರಿಗೆ ಏನು ಕೆಲಸ ಮಾಡ್ತಾ ಇಲ್ಲ, ಈತನೇನು ಕಾಂಟ್ರಾಕ್ಟ್ ಮಾಡೋದು, ದುಡ್ಡು ಮಾಡೋದು ಬಿಟ್ಟರೆ ಬಡವರಿಗೆ ಏನು ಅನುಕೂಲ ಇಲ್ಲ. ಅವನಿಂದ ಜಾತಿ ನಿಂದನೆ ಮಾಡಿ ಬಡವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ನೀಚನಿಗೆ ಜಾತಿ ನಿಂದನೆ ಕೇಸ್ ಹಾಕ್ಬೇಕು. ಈ ಕೂಡಲೇ ಇಲ್ಲ ಅವನ್ನ ಗಡಿಪಾರು ಮಾಡಬೇಕು. ಇದು ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ, ಖಾಲಿ ಬೇತ್ಮಂಗಲದಲ್ಲೇ ಅಲ್ಲ. ಅದಕ್ಕೋಸ್ಕರವಾಗಿ ಅಂಥ ನೀಚ ಶಾಸಕರನ್ನ ರಾಜ್ಯಪಾಲರು ಗಣನೆಗೆ ತೆಗೆದುಕೊಂಡು ಅವನಿಗೆ ಬುದ್ಧಿವಾದ ಹೇಳಬೇಕು. ಇಲ್ಲ ಅಂತ ಹೇಳಿದ್ರೆ ಅದರಿಂದ ಶಾಸಕತ್ವವನ್ನು ರದ್ದು ಮಾಡಬೇಕು. ನೀಚಗೆಟ್ಟ ಮುನಿರತ್ನಂ ನಾಯ್ಡುಗೆ ನಾಚಿಕೆ ಇದ್ದರೆ ಈ ಅವಹೇಳನಕಾರಿ ಮಾತನಾಡತಕ್ಕಂಥ ಕುನ್ನಿ ರಾಜೀನಾಮೆನೇ ಕೊಡಬೇಕು. ಅವ್ರು ಕೊಡ್ತಕ್ಕಂಥ ನಾಯಿಗಳಲ್ಲವೇ. ಅದರಿಂದ ಈ ಜಾತಿ ನಿಂದನೆ ಮಾಡಿ ಬಡವರಿಗೆ ಏನು ಅನ್ಯಾಯ ಮಾಡಿ ಯಾವ ರೀತಿ ಕೆಟ್ಟ ಕೆಟ್ಟಾಗಿ ಮಾತಾಡಿ ಅವೇಶನ ಮಾಡಿದಂಥ ಆತನ ಮೇಲೆ ಅಟ್ರಾಸಿಟಿ ಕೇಸ್, ಜಾತಿ ನಿಂದನೆ ಕೇಸ್ ನಡೆಸಬೇಕಂತ ಹೇಳಿ ಹಾಕ್ಬೇಕಂತ ಹೇಳ್ಬಿಟ್ಟು ನಾನು ನನ್ನ ಮನವಿಯನ್ನು ತಿಳಿಸ್ತಾ ಇದ್ದೀನಿ.
ಇಲ್ಲಿ ನಮ್ಮ ದಲಿತ ಜನಾಂಗನು ಮತ್ತು ಒಕ್ಕಲಿಗ ಸಮುದಾಯವರನ್ನು ಬಗ್ಗೆ ಹೀನಾಯವಾಗಿ ಅಶ್ಲೀಲ ಪದಗಳನ್ನು ಬಳಸಿದಂತಹ ಲಂಚಕ್ಕಾಗಿ ಬೇಡಿಕೆ ಇಟ್ಟ ಮುನಿರತ್ನಮ್ಮ ನಾಯ್ಡು ಅವರು ಕೂಡಲೇ ಈಗ ಅವರನ್ನು ಶಾಸಕರ ಸ್ಥಾನದಿಂದ ರದ್ದುಗೊಳಿಸಿ ಅವರನ್ನು ಅವಚ್ಚ ಅಂತ ಅನ್ಲಾಯಕ ಶಾಸಕರನ್ನು ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮ್ಮ ಇಡೀ ಕರ್ನಾಟಕ ಫುಲ್ಲು ನಮ್ಮ ರಾಜ್ಯಾದ್ಯಂತ ನಮ್ಮ ಸಂಘಟನೆ ಹೋರಾಟ ಮಾಡುತ್ತಂತ ತಿಳಿಸಿ ಇಮಿಡಿಯೇಟ್ಲಿ ಅವರು ರದ್ದು ಅವರ ಶಾಸಕರ ಸ್ಥಾನಕ್ಕೆ ರದ್ದು ಮಾಡಬೇಕು. ಇಲ್ಲ ಮಾಡದ ಪಕ್ಷದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಪ್ರಯತ್ನ ನಾವು ಮಾಡ್ತೀವಿ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಲ್ಲಾಧ್ಯಕ್ಷರಾಗಿ ಹೇಳ್ತಾ ಇದ್ದೀವಿ. ಜೈ ಭೀಮ್.